ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to Harini's Kitchen. ನಾವು ಇವತ್ತು Chocolate Dryfruits Laddu ಮಾಡೋಣ. ಇದನ್ನು ಮಾಡೋದಕ್ಕೆ ನಾನು ಯಾವುದೇ ತರಹದ ಶುಗರ್ ಆಗಲಿ, ಬೆಲ್ಲ ಅಥವಾ ಹನಿನಾಗಲಿ ಉಪಯೋಗ ಮಾಡಿಲ್ಲ. ಇದು ಶುಗರ್ ಫ್ರೀ ಹಾಗೂ ಹೆಲ್ದಿ ಲಡ್ಡು ಆಗಿರೋದ್ರಿಂದ, ಹಾಗೆಯೇ ಚಾಕ್ಲೇಟ್ ಅಂದ ತಕ್ಷಣವೇ ಮಕ್ಕಳಿಗೆ ಈ ಲಡ್ಡು ತುಂಬಾ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಇದರಲ್ಲೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತುಂಬ ಹಾಕಿ ಮಿಕ್ಸ್ ಮಾಡಿ ಮಾಡಿರೋದ್ರಿಂದ ಅವರ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಒಂದು ಲಡ್ಡುಯಿಂದ ಮಗುವಿಗೆ ಒಂದು ದಿನಕ್ಕೆ ಬೇಕಾದ ಪ್ರೋಟೀನ್ ಪೂರೈಕೆ ಆಗುತ್ತೆ. ಇದರಿಂದ ಮಕ್ಕಳಲ್ಲಿ ಬೋನ್ಸ್ ಗಟ್ಟಿಯಾಗುತ್ತೆ, ಕಣ್ಣುಗಳ ಸಮಸ್ಯೆ ಬರಲ್ಲ, ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆಯೇ ದೊಡ್ಡೋರಿಗೆ ಪ್ರೋಟೀನ್ ಸಂಬಂಧಿತ ಆರೋಗ್ಯ ಸಮಸ್ಯೆಗಳಿಂದ ದೂರ ಇಡುತ್ತೆ. ಹಾಗೆಯೇ ಶುಗರ್ ಫ್ರೀ ಆಗಿರೋದ್ರಿಂದ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಇವಾಗ ಈ ಹೆಲ್ದಿ ಲಡ್ಡುನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ಫಸ್ಟು ಒಂದು ಪ್ಯಾನ್ನ ಬಿಸಿಗಿಟ್ಬಿಟ್ಟು ಫ್ಲೇಮ್ನ ಲೋನಲ್ಲಿ ಇಟ್ಕೊಂಡಿದ್ದೀನಿ. ಪ್ಯಾನು ಬಿಸಿಯಾದ ತಕ್ಷಣ ಒಂದು 200ರಿಂದ 250 ಗ್ರಾಮಷ್ಟು ಬಾದಾಮಿಯನ್ನು ಹಾಕ್ಬಿಟ್ಟು ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಇದನ್ನು ಒಂದು 5 ನಿಮಿಷ. ಈ ಥರ ಬಾದಾಮಿ ಮೇಲೆ ಕಪ್ಪು ಕಪ್ಪು ಚುಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅದು ಆವಾಗ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ಇದಕ್ಕೆ 150ರಿಂದ 200 ಗ್ರಾಮಷ್ಟು ಗೋಡಂಬಿ, 100 ಗ್ರಾಮಷ್ಟು ಪಿಸ್ತಾ, 100 ಗ್ರಾಮಷ್ಟು walnut, 50 gram pumpkin seeds, 50 gram sunflower seeds ಇಷ್ಟನ್ನು ಹಾಕ್ಬಿಟ್ಟು ಮತ್ತು ಲೋ ಫ್ಲೇಮ್ನಲ್ಲಿ ಒಂದು 8ರಿಂದ 10 ನಿಮಿಷ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಆಗಿರೋದ್ರಿಂದ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಬೇಕು, ಇಲ್ಲ ಅಂತಂದರೆ ಬೇಗ ಸೀದೋಗ್ಬಿಡುತ್ತೆ. ಈ ಲಡ್ಡುಗೆ ಇದಿದೇ ಡ್ರೈ ಫ್ರೂಟ್ಸ್ನ ಉಪಯೋಗ ಮಾಡಬೇಕಂತೇನಿಲ್ಲ. ಇದ್ರ ಜೊತೆಗೆ ನಾವು ಓಟ್ಸು, ಮಖಾನ ಅಥವಾ ಚಿಯಾ ಸೀಡ್ಸ್ ಅಥವಾ ಫ್ಲ್ಯಾಕ್ಸ್ ಸೀಡ್ಸ್ ಇದನ್ನೆಲ್ಲ ಉಪಯೋಗ ಮಾಡ್ಬೋದು. ಹಾಗೆಯೇ ಇವಾಗಲೇ ಉಪಯೋಗ ಮಾಡಿರೋದ್ರಲ್ಲೂ ಏನಾದರೂ ಒಂದು ಐಟಮ್ ಮಿಸ್ ಆಗಿತ್ತು ಅಂತಂದ್ರೂ ಅದನ್ನು ಕೂಡ ಹಾಕ್ತಾನೇ ಮಾಡ್ಕೋಬೋದು. ಮತ್ತು ನಾನು ಹಾಕಿರೋ ಮೆಷರ್ಮೆಂಟ್ ಅಷ್ಟೇ ಹಾಕಬೇಕು ಅಂತೇನಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡು ಕೂಡ ಹಾಕೋಬೋದು. ಇವಾಗ ಇದನ್ನು ಒಂದು 8ರಿಂದ 10 ನಿಮಿಷ ಹುರ್ಕೊಂಡಿದ್ದಾಗಿದೆ. ಸ್ಟವ್ನ ಆಫ್ ಮಾಡಿಬಿಟ್ಟು ಇದು ತಣ್ಣಗಾದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಸೇಮ್ ಪ್ಯಾನ್ನ ಬಿಸಿಗೆ ಇಟ್ಬಿಟ್ಟು ಅದಕ್ಕೆ 8 ಸೀಡ್ಸ್ ತೆಗೆದಿರೋ ಖರ್ಜೂರ, 4 ಕಟ್ ಮಾಡಿರೋ ಅಂಜೀರನ ಬಿಸಿನೀರಲ್ಲಿ ಒಂದು 20 ನಿಮಿಷ ನೆನೆಸಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಲೋ ಫ್ಲೇಮ್ನಲ್ಲಿ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ನಿಮಿಷ ನಾವು ಕುಕ್ ಮಾಡಿಕೊಂಡ್ರೆ ಸಾಕು ಮೀಡಿಯಮ್ ಫ್ಲೇಮ್ನಲ್ಲಿ. ಖರ್ಜೂರ ಮತ್ತು ಅಂಜೀರ ಎರಡೂ ಸಾಫ್ಟು ಕೂಡ ಆಗುತ್ತೆ. ಹಾಗೆ ನಾವು ನೆನೆಸೋದಕ್ಕೆ ನೀರು ಹಾಕಿದ್ವಲ್ಲ, ಅದು ಕೂಡ ಡ್ರೈ ಆಗಿ ಪೇಸ್ಟ್ ಥರ ಆಗುತ್ತೆ. ಲಡ್ಡುಗೆ ಸ್ವೀಟ್ನೆಸ್ ಬಂದು ಇದೇ ಪೇಸ್ಟಿಂದ ಬರೋದ್ರಿಂದ ನಿಮಗೇನಾದರೂ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕು ಅನ್ನೋದಾದರೆ ಡೇಟ್ಸ್ನ ಮತ್ತು ಅಂಜೀರನ ಒಂದೆರಡೆರಡು ಜಾಸ್ತಿ ಹಾಕ್ಕೊಂಡು ಈ ಥರ ಪೇಸ್ಟ್ ರೆಡಿ ಮಾಡ್ಕೋಬೇಕಾಗತ್ತೆ. ಈ ಥರ ನೀರೆಲ್ಲ ಹಿಂಗೋಗಿ ಪೇಸ್ಟ್ ಫಾರ್ಮ್ಗೆ ಬಂದಿದೆ ಅಂತ ಅಂದಾಗ ಇದಾಗಿದೆ ಅಂತ ಹೇಳ್ಬಿಟ್ಟು ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಈ ಪೇಸ್ಟನ್ನ ತಣ್ಣಗೆ ಮಾಡಿಕೊಂಡು ಇದನ್ನು ಒಂದು ಚಿಕ್ಕ ಜಾರ್ಗೆ ಹಾಕ್ಕೊಂಡು ಇದನ್ನು ಕೂಡ ಸ್ಮೂತ್ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಒಂದು 1/4 ಲೀಟ್ರಷ್ಟು ನೀರನ್ನ ಬಿಸಿಗಿಟ್ಬಿಟ್ಟು ಒಂದು ಬೌಲ್ನಲ್ಲಿ 4ರಿಂದ 5 ಪೀಸಷ್ಟು ಚಾಕ್ಲೇಟ್ ಬಾರ್ನ ಹಾಕ್ಕೊಂಡು ಅದು ನೀಟಾಗಿ ಮೆಲ್ಟ್ ಆಗಬೇಕು, ಲಿಕ್ವಿಡ್ ಫಾರ್ಮಿಗೆ ಬರಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ತಾ ಕುಕ್ ಮಾಡ್ಕೊಳ್ತಾ ಇದ್ದೀನಿ.
ಈ ಥರ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೊಳ್ಬೇಕಾದ್ರೆ ಫ್ಲೇಮ್ನ ಲೋನಲ್ಲಿ ಇಡಬೇಕು. ಜಾಸ್ತಿ ಇಟ್ಟು ಅಂತಂದರೆ ಅದರ ಹಬೆಯಿಂದ ಕೈಗೆಲ್ಲ ಸುಡ್ತಾ ಇರುತ್ತೆ. ಈ ಥರ ನೀಟಾಗಿ ಮೆಲ್ಟ್ ಆಗಬೇಕು, ಲಿಕ್ವಿಡ್ ಫಾರ್ಮಿಗೆ ಬರಬೇಕು ಚಾಕ್ಲೇಟ್, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಕುಕ್ ಮಾಡ್ಕೊಬೇಕು. ಇವಾಗ ಮೆಲ್ಟೆಡ್ ಚಾಕ್ಲೇಟ್ ಕೂಡ ರೆಡಿಯಾಗಿದೆ. ಇದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ಫ್ರೈ ಮಾಡಿ ಪೌಡರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ವಲ್ಲ ಡೇಟ್ಸ್ ಮತ್ತು ಅಂಜೀರ, ಅದನ್ನು ಹಾಕ್ಕೊಂಡು ಸ್ಪೂನ್ನ ಸಹಾಯದಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸರ್ ಎಲ್ಲ ತಣ್ಣಗಾಗಿದೆ ಅಂತ ಅಂದಮೇಲೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಆ ಪೌಡರು, ಪೇಸ್ಟು ಮತ್ತು ಚಾಕ್ಲೇಟ್ ಸಿರಪ್ ಎಲ್ಲ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಬೇಕಾದ್ರೆ ನಿಮ್ಗೆ ಏನಾದರೂ ತೆಳುವಾಗಿ ಬರ್ತಿದೆ, ಉಂಡೆ ಕಟ್ಟೋಕ್ಕಾಗಲ್ಲ ಅಂತ ಅನ್ನೋ ಮೂಮೆಂಟ್ ಬಂತು ಅಂತಂದರೆ ನೀವಿಲ್ಲಿ ಮಿಲ್ಕ್ ಪೌಡರ್ನ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಹೇಳಿರೋ ಮೆಷರ್ಮೆಂಟ್ ಎಲ್ಲನೂ ಕರೆಕ್ಟಾಗಿ ಹಾಕಿ ಮಾಡ್ತು ಅಂತ ಅಂದರೆ ಲಿಕ್ವಿಡ್ ಏನಾಗಲ್ಲ, ಕರೆಕ್ಟಾಗಿ ಬರುತ್ತೆ ಉಂಡೆ. ತುಂಬ ಕಡಿಮೆ ಸಮಯದಲ್ಲಿ ಆರೋಗ್ಯಕರವಾದ ಹಾಗೂ ರುಚಿಕರವಾದ ಈ ಲಡ್ಡುನ ಮಾಡ್ಕೋಬೋದು ಸ್ನೇಹಿತರೆ. ಈ ಥರ ಒಂದು ಉಂಡೆ, ನಿಂಬೆಹಣ್ಣಿಗಿಂತ ಸ್ವಲ್ಪ ದೊಡ್ಡದು ಒಂದು ಉಂಡೆ ಅಷ್ಟು ಉಂಡೆನ ಮಕ್ಳಿಗೆ ದಿನ ಒಂದೊಂದು ಕೊಟ್ಕೊಂಬಂದರೆ ಸಾಕು. ಕೈಗೆ ಸ್ವಲ್ಪ ಅಂಟಿಸ್ತಾ ಇದೆ ಅಂತ ಅನಿಸಿದ್ರೆ ಕೈಗೆ ಸ್ವಲ್ಪ ತುಪ್ಪನ ಅಪ್ಲೈ ಮಾಡಿಕೊಂಡು ಉಂಡೆ ಕಟ್ಟಿದ್ರೆ ಅದು ಅಂಟಲ್ಲ. ಸೇಮ್ ಪ್ರೊಸೀಜರ್ನ ಫಾಲೋ ಮಾಡ್ತಾ ಎಲ್ಲ ಉಂಡೆನೂ ಕಟ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ಚಾಕ್ಲೇಟ್ ಡ್ರೈ ಫ್ರೂಟ್ ಲಡ್ಡು ರೆಡಿಯಾಗಿದೆ ಸರ್ವ್ ಮಾಡೋದಕ್ಕೆ. ಈ ರೆಸಿಪಿನ ನೀವು ಮಿಸ್ ಮಾಡದೆ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಇದೇ ಥರ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ರೆಸಿಪೀಸ್ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. Thanks for watching Harini's Kitchen.